ಮಿಂಚು ಟೈಮ್ಸ್ಗೆ ಸ್ವಾಗತ.
ಜನಾಂಗೀಯ ರಹಿತವಾಗಿ ಇಡೀ ಸಾವಿರಾರು ಜನ ಇವತ್ತಿಂದ ಒಕ್ಕೊರಳಿಂದ ಇವತ್ತು ಡಿಸಿ ಕಚೇರಿಗೆ ತಾವು ಬಂದು ಮನವಿ ಮಾಡ್ಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ಜೊತೆಗೆ ಕೇವಲ ಕೋಲಾರ ಜಿಲ್ಲೆ ಅಲ್ಲ, ಚಿಕ್ಕಬಳ್ಳಾಪುರ ಸೇರಿದಂತೆ, ಗ್ರಾಮಾಂತರ ಸೇರಿದಂತೆ, ದಕ್ಷಿಣ ನಮ್ಮ ಹಳೆ ಮೈಸೂರು ಭಾಗದ ಜೊತೆಯಾಗಿ ಇಡೀ ರಾಜ್ಯದ 6.5 ಕೋಟಿ ಜನಾಂಗ ಇದ್ರ ವಿರುದ್ಧವಾಗಿದೆ. ಕೇವಲ ನಾಲ್ಕೈದು ಬೆರಳೆಣಿಕೆ ಮಾತ್ರ ಇದರ ಒಂದು ಷಡ್ಯಂತ್ರ ನಡೆಸ್ತಾ ಇದೆ. ಹಾಗಾಗಿ ಇವತ್ತು ಸಹ ಈ ಒಂದು ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನು ನಾವು ಮನವಿ ಕೊಡ್ತಾ ಇದ್ದೀರಿ, ಇಲ್ಲಿಂದ ಮೊದಲುಗೊಂಡು ಜಿಲ್ಲಾಧಿಕಾರಿಗಳಿಂದ ರಾಜ್ಯ ಸರ್ಕಾರಕ್ಕೆ, ರಾಜ್ಯಪಾಲಕ್ಕೆ, ಪ್ರಧಾನಮಂತ್ರಿಗಳಿಗೆ, ರಾಷ್ಟ್ರಪತಿಗಳಿಗೆ ಇವತ್ತು ದಿವಸ ಮನವಿ ಕೊಟ್ಟು ಇಲ್ಲಿರ್ತಕ್ಕಂಥ ಅನ್ಯಾಯನ ಮತ್ತೆ ಒಂದು ಅನಾಚಾರನ ಸ್ವತಂತ್ರಗೊಳಿಸಿ ಸತ್ಯ ಸಂಶೋಧನಾ ಸಮಿತಿ ನಡೆಸಿ ನಿಜವಾದಂತಹ ಸತ್ಯ, ನೈಜ ಸಂಗತಿಗಳನ್ನು ಜನ ಮುಂದೆ ಇಡಬೇಕು. ಇವತ್ತು ದಿವಸ ತನಿಖೆಯ ಮಧ್ಯಂತರ ತನಿಖೆಯ ವರದಿನ ಜನಕ್ಕೆ ಮುಂದೆ ಇಡಬೇಕು. ಅನಾವಶ್ಯಕವಾಗಿ ಗೊಂದಲ ಇಟ್ಟು ಜನಸಾಮಾನ್ಯರಲ್ಲಿ ಇವತ್ತು ದಿವಸ ತೊಂದರೆ ಕೊಡ್ತಕ್ಕಂಥದ್ದು ಬೇಡ ಅಂತ ಒಂದು ಸಂದರ್ಭ ಹೇಳ್ತಾ, ಏನು ಮನವಿ ಮಾಡ್ಕೊಳಕ್ ಬಂದಿದ್ರಿ, ಸಂಪೂರ್ಣವಾಗಿ ಇಲ್ಲಿಂದ ಮೊದಲುಗೊಂಡು ರಾಷ್ಟ್ರಪತಿ ತನಕ ಇವತ್ತು ದಿವಸ ಸಂದೇಶ ಹೋಗಬೇಕು. ನಮ್ಮ ಧರ್ಮಸ್ಥಳನ ಉಳಿಸಬೇಕು, ಧರ್ಮಾಧಿಕಾರಿಗಳ ರಕ್ಷಣೆ ನಾವೆಲ್ಲ ಬದ್ಧರಾಗಿರ್ಬೇಕು. ಅದ್ರ ಮೂಲಕ ಏನು ನಮ್ಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ತೊಡಗಿಸ್ಕೊಳ್ತಕ್ಕಂಥದ್ರಲ್ಲಿ ಭಾಗವಹಿಸಿರ್ತಕ್ಕಂಥ ಲಕ್ಷಾಂತರ ಮಂದಿಗೆ ನಾವು ರಕ್ಷಣೆ ನೀಡೋದ್ರ ಮೂಲಕ ಅಂತ ಒಂದು ಧರ್ಮಸ್ಥಳನ ನಾವೆಲ್ಲ ಉಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಅನ್ನೋದ್ರ ಭಾಗ ಹೇಳ್ತಾ ಇಲ್ಲಿ ಒಂದು ಅಂತ ಒಂದು ಧರ್ಮದ ಹೆಸರಿನಲ್ಲಿ ನಡೀತಕ್ಕಂಥ ಒಂದು ಅತ್ಯಂತವಾದಂತ ಒಂದು ಪವಿತ್ರವಾದಂತ ಒಂದು ದೇಗುಲ ಅಲ್ಲಿ ನಿರ್ಮಾಣ ಆಗಿ ಸನ್ಮಾನ್ಯ ಗೌರವಾನ್ವಿತ ವೀರೇಂದ್ರ ಹೆಗ್ಗಡೆ ಅವರು 21ನೇ ಗುರುಗಳಾಗಿದ್ದಾರೆ. ನಾನು ತಮಗೆಲ್ಲ ಹೇಳಲಿಕ್ಕೆ ಬಯಸ್ತೇನೆ, ಕೇವಲ ವೀರೇಂದ್ರ ಹೆಗ್ಗಡೆ ಅವರಲ್ಲ, ಇದಕ್ಕೂ ಮುಂಚೆ 20 ಜನ ಮಹನೀಯರು ಗುರುಗಳು ಅದನ್ನು ನಡೆಸ್ತಾ ಬಂತಂತವ್ರು. ಹಾಗೆ ತದನಂತರ ಕೂಡ ಈ ಒಂದು ಸಂಸ್ಥೆನ ಹಾಗೆ ನಡೆಸ್ತಕ್ಕಂಥ ಒಂದು ದೊಡ್ಡ ಒಂದು ಗುರುವರಿಯರಲ್ಲಿ ಅಲ್ಲಿದ್ದಾರೆ. ಇವೆಲ್ಲದರ ನಡುವೆ ನಮ್ಮ ಹಿರಿಯರಾದಂಥ ಶಂಕರಣ್ಣವರಿಗೆ ಕೇವಲ ಧರ್ಮ ಆಚರಣೆ, ಗುಡಿ, ಒಂದು ದೇವಸ್ಥಾನ ಸೀಮಿತ ಅಲ್ಲದೆ ಇಡೀ ರಾಜ್ಯದಲ್ಲಿ ಕಿರು ಸರ್ಕಾರ ರೀತಿಯಲ್ಲಿ ಇವತ್ತು ದಿವಸ ಅನೇಕ ಯೋಜನೆಗಳು ಸರ್ಕಾರ ಮಾಡತಕ್ಕಂಥ ಯೋಜನೆ ಕಿರು ಸರ್ಕಾರ ರೀತಿಯಲ್ಲಿ ಕೆಲಸ ನಿರ್ವಹಿಸ್ತಾರೆ. ಸನ್ಮಾನ್ಯ ಸರಿಸುಮಾರು 20,000ಕ್ಕೂ ಹೆಚ್ಚು ಉದ್ಯೋಗಿಗಳು ಇವತ್ತು ದಿವಸ ಅಲ್ಲಿ ಕೆಲಸ ನಿರ್ವಹಿಸ್ತಾರೆ. ಸರಿಸುಮಾರು 1 ಕೋಟಿಗೂ ಹೆಚ್ಚು ಜನ ಅದರ ಒಂದು ಸದಸ್ಯರಾಗಿದ್ದಾರೆ, ಅದರ ಒಂದು ಅನುಯಾಯಿಗಳಾಗಿದ್ದಾರೆ, ಅದರ ಫಲಾನುಭವಿಗಳಾಗಿದ್ದಾರೆ. ಇದಕ್ಕೆ ಇದರಲ್ಲಿ ಜಾತಿ ಧರ್ಮ ಇಲ್ಲ, ಎಲ್ಲ ಜನಾಂಗದವರು ಇದರಲ್ಲಿದ್ದಾರೆ. ತಾವೆಲ್ಲ ನೋಡ್ಬೋದು, ಇವತ್ತು ದಿವಸ ಮೆರವಣಿಗೆ ಬರ್ತಾ ಇದ್ರೆ ಜೊತೆ ಮುಸಲ್ಮಾನ್ ಬಂಧುಗಳು ಕೂಡ ಇದರಲ್ಲಿ ಕೈ ಜೋಡಿಸ್ತಾರೆ. ಯಾಕಂದ್ರೆ ಇಲ್ಲಿ ಇದಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ, ಭೇದ ಇಲ್ಲ. ಇರ್ತಕ್ಕಂಥ ಒಂದೇ ಧರ್ಮ, ಧರ್ಮ, ಧರ್ಮ.
ನಮ್ಮ ಒಂದು ಈ ಒಂದು ಧರ್ಮಸ್ಥಳ ಕ್ಷೇತ್ರಕ್ಕೆ ಏನಾದ್ರೂ ಕಳಂಕ ತರಬೇಕು ಅನ್ನೋ ನಿಟ್ಟಲ್ಲಿ ದೊಡ್ಡ ಮಟ್ಟದ ಷಡ್ಯಂತ್ರ ಪಿತೂರಿ ನಡೀತಾ ಇದೆ. ಈ ಷಡ್ಯಂತ್ರ ಪಿತೂರಿಗೆ ರಾಜಕೀಯ ರಾಜಕಾರಣಿ ಕೂಡ, ನಮ್ಮ ಈ ಒಂದು ಸರ್ಕಾರ ಕೂಡ ಅದಕ್ಕೆ ಹೆಜ್ಜೆ ಆಗ್ತಾ ಇದೆ. ಇಲ್ಲಿ ನಡೀತಕ್ಕಂಥ ಏನು ಅವತ್ತು ದಿವಸ SIT ತನಿಖೆ ನಡೀತಾ ಇದೆ, ಅದಕ್ಕೆ ನಮ್ಗೆ ಯಾವುದೂ ವಿರೋಧ ಇಲ್ಲ. ನಮ್ಮಿರ್ತಕ್ಕಂಥದ್ದು ಏನು ಮುಸುಕುದಾರಿ ಒಂದು ವ್ಯಕ್ತಿಯನ್ನ ಇಟ್ಕೊಂಡು ಇಲ್ಲಿ ಸರ್ಕಾರ ಆದೇಶ ಮಾಡಿಲ್ಲ, ನ್ಯಾಯಾಲಯ ಆದೇಶ ಮಾಡಿಲ್ಲ, ಯಾವುದೋ ಒಬ್ಬ ಮುಸುಕುದಾರಿ ಅನಾಮಿಕ ವ್ಯಕ್ತಿ ಹೇಳ್ತಕ್ಕಂಥ ಒಂದೇ ಒಂದು ಏನೋ ಒಂದು ಆ ಸುಳ್ಳು ಮಾಹಿತಿ ಹಿಡ್ಕೊಂಡು ದಿನಗಟ್ಲೆ ಸುಮಾರು ಇವತ್ತಿಗೂ ಒಂದು 20-25 ದಿವಸ ಆಗಿರ್ಬೋದು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ 15-20 ಅಡಿ ಆಳ ತೋಡಿ ಮಣ್ಣಿಸ್ತಾ ಇದ್ದಾರೆ. ಇದನ್ನ ನೋಡಿದ್ರೆ ಅನಿಸ್ತದೆ ಎಂತ ಒಂದು ದುಸ್ಥಿತಿಗೆ ಹೋಗಿದೆ ಇವತ್ತು ದಿವಸ ಸರ್ಕಾರಗಳು ಅಥವಾ ಒಂದು ಆಡಳಿತ ಅಂತ ಅನಿಸ್ತದೆ. ಇವತ್ತು ದಿವಸ ಆಧುನಿಕ ತಂತ್ರಜ್ಞಾನದಲ್ಲಿ ಏನು ಇವತ್ತು ದಿವಸ ಗಗನಯಾನ ಮಾಡತಕ್ಕಂಥ ಈ ಒಂದು ವೈಜ್ಞಾನಿಕ ಯಂತ್ರದಲ್ಲಿ ಎಲ್ಲಿ ಮೂಳೆ ಇದೆ, ಎಲ್ಲಿ ಒಂದು ಭೂ ಸಂಶೋಧನಾ ಇಲಾಖೆಯಿಂದ ಅದನ್ನ ಸತ್ಯಶೋಧನೆ ತೆರೆಯತಕ್ಕಂತ ಒಂದು ತಂತ್ರಜ್ಞಾನ ಇದ್ರು ಕೂಡ JCB ಇಟಾಚಿಗಳು ಎಲ್ಲೋ ಇಲ್ಲಿ ತೋರಿಸಿದ್ರೆ ಎರಡು ಬೇರೆ ತೋರಿಸಿದ್ರೆ ಅಲ್ಲಿ ತೋಡಿ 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 ಹಾಳು ಮಾಡಿ ಇರ್ತಾ ಇದ್ದಾರೆ. ಇದುವರೆಗೂ ಕೂಡ ಸುಮಾರು ಅದನ್ನ ಸಂಸ್ಕಾರ ಸಂಸ್ಕೃತಿ ನಡೀತಕ್ಕಂಥ ಇರ್ತಕ್ಕಂಥದ್ದು ಸನಾತನ ಧರ್ಮದ ಅಡಿಪಾಯದ ಮೇಲೆ. ಅಂತ ಒಂದು ಸನಾತನ ಧರ್ಮ, ಹಿಂದುತ್ವ, ಹಿಂದೂಗಳ ಭಾವನೆಗಳನ್ನು ಧಕ್ಕೆ ತರುವ ರೀತಿಯಲ್ಲಿ ಆಗ್ತಾ ಇರ್ತಕ್ಕಂಥ ಅನಾಚಾರಗಳನ್ನ ಇವತ್ತು ತಡೆಗಟ್ಟುವ ನಿಟ್ಟಲ್ಲಿ ಧರ್ಮಸ್ಥಳ ಕ್ಷೇತ್ರದ ಎಲ್ಲ ನಮ್ಮ ಸದಸ್ಯರುಗಳ ಹಾದಿಯಾಗಿ ಎಲ್ಲ ಹಿಂದೂಗಳು ಒಟ್ಟಾಗಿ ಸೇರಿರ್ತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಮುಖಂಡರುಗಳು ಇವತ್ತು ದಿವಸ ಇಲ್ಲಿ ಹಾಜರಿದ್ದಾರೆ. ಎಲ್ಲ ನನ್ನ ಹಿಂದೂ ಧರ್ಮ ಜೊತೆಯಾಗಿ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಜನಾಂಗೀಯ ಹೊರತಾದಂತ.